News Karnataka 1 ಈ ದಿನದ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದ ನ್ಯೂಸ್. ಯಲಿಯೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ ಅವಿರೋಧ ಆಯ್ಕೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಯಲಿಯೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ದಿನಾಂಕ 18-2-2025 ಮಂಗಳವಾರ ಚುನಾವಣೆ ಪ್ರಕ್ರಿಯೆ ನಡೆಯಿತು. ಹಿಂದೆ ನಡೆದ ನಿರ್ದೇಶಕ ಚುನಾವಣೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು 12 ಸ್ಥಾನಗಳಿಗೆ 12 ಮಂದಿ ಚುನಾವಣೆಯಲ್ಲಿ ಜಯಶೀಲರಾಗಿದ್ದಾರೆ. ಇಂದು ನಡೆದ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳ ಚುನಾವಣೆಯಲ್ಲಿ 12 ಮಂದಿಯಲ್ಲಿ ಇಬ್ಬರು ಮಾತ್ರ ನಾಮಪತ್ರಗಳಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸಾಲಗಾರರ ಕ್ಷೇತ್ರದ ಸಾಮಾನ್ಯ ಮೀಸಲು ಸ್ಥಾನದಿಂದ ಮುತ್ತಪ್ಪ ಕೇರವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಮಹಿಳಾ ಮೀಸಲು ಸ್ಥಾನದಿಂದ ಭಾಗ್ಯಮ್ಮರವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಯಲಿಯೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮುತ್ತಪ್ಪ ಕೇರವರು, ಉಪಾಧ್ಯಕ್ಷರಾಗಿ ಭಾಗ್ಯಮ್ಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಆರ್ ಚೇತನಾರವರು ಘೋಷಿಸಿದ್ದಾರೆ. ನಂತರ ಆಯ್ಕೆಯಾದ ಎಲ್ಲ 12 ಮಂದಿಗೆ ಪ್ರಮಾಣ ಪತ್ರಗಳನ್ನು ನೀಡಿದ್ದಾರೆ.
ಅವಧಿಗೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಅವಿರೋಧವಾಗಿ ಈ ಸಭೆಯಲ್ಲಿ ಆಯ್ಕೆ ಮಾಡಿ ಘೋಷಿಸುತ್ತಿದ್ದಾರೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಭಾಗ್ಯಮ್ಮ ವೈಬಿ ಮುನಿರಾಜು ಇವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಇವರಿಗೆ ಸೂಚಕರಾಗಿ ಡಿ ಶ್ರೀನಿವಾಸ್ ಗೌಡ ಹಾಗೂ ಅನುಮೋದಕರಾಗಿ ಎಂ ಪ್ರಭಾಕರ್ ಇವರು ಅನುಮೋದಿಸಿದ್ದು, ನಾಮಪತ್ರ ಅವಿರೋಧವಾಗಿ ಆಯ್ಕೆ ಮಾಡಿ ಈ ಸಭೆಯಲ್ಲಿ ಘೋಷಣೆ ಮಾಡ್ತಾ ಇದ್ದೇನೆ. ಹಾಗೆ ದಿನಾಂಕ 6-2-25ರಂದು ಚುನಾಯಿತರಾಗಿರುವ ನಿರ್ದೇಶಕರುಗಳಿಗೆ ಚುನಾವಣಾ ಪ್ರಮಾಣ ಪತ್ರ ವಿತರಣೆ ಮಾಡ್ತಾರೆ.
ನೂತನ ಅಧ್ಯಕ್ಷರಾದ ಮುತ್ತಪ್ಪ ಕೆ, ನೂತನ ಉಪಾಧ್ಯಕ್ಷರಾಗಿ ಭಾಗ್ಯಮ್ಮ, ನಿರ್ದೇಶಕರುಗಳಾದ ಮುನೇಗೌಡ, H Anjinappa, NM Srinivas Gowda, D Prabhakar, YM Lakshmamma, N Narayanaswamy, CM Chandrashekhar, R Munithimmarayappa, Manjesh, YA ತಿಮ್ಮರಾಯಪ್ಪರವರುಗಳು ಹಾಗೂ ಸಂಘದ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಯಲಿಯೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಸುಮಾರು 30 ವರ್ಷಗಳಿಂದ ಜೆಡಿಎಸ್ ಪಕ್ಷದ ಬೆಂಬಲಿತ ವಶದಲ್ಲಿದೆ. ಇದುವರೆಗೂ ಕಾಂಗ್ರೆಸ್ ಬೆಂಬಲಿತರ ಕೈ ವಶ ಮಾಡಿಕೊಳ್ಳುವಲ್ಲಿ ವಿಫಲವಾಗಿದೆ. ಈ ವೇಳೆಯಲ್ಲಿ ಜೆಡಿಎಸ್ ಮುಖಂಡರು ಮತ್ತು ನೂತನ ನಿರ್ದೇಶಕರಾದ ನಾರಾಯಣಸ್ವಾಮಿ ಸಿಎಂ ಮಾತನಾಡಿ, ಸಂಘದ ಎಲ್ಲ ಸದಸ್ಯರ ಸರ್ವಾನುಮತದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗುವಂತೆ ಸಹಕಾರ ಸಂಘದ ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಗತಗೊಳ್ತೇವೆ ಹಾಗೂ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಮುತ್ತಪ್ಪ ಕೆ ಹಾಗೂ ನೂತನ ಉಪಾಧ್ಯಕ್ಷ ಭಾಗ್ಯಮ್ಮರವರುಗಳ ಅವಧಿಗಳಲ್ಲಿ ನಮ್ಮಗಳ ಸಹಕಾರವನ್ನು ನೀಡ್ತೇವೆ ಅಂತ ಹೇಳಿ ತಿಳಿಸಿ, ನೂತನ ಆಯ್ಕೆಯಾದವರಿಗೆ ಶುಭ ಹಾರೈಸಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ಇವತ್ತು ದಿನಾಂಕ 6/2/2025ರಂದು ಚುನಾವಣೆ ಘೋಷಣೆಯಾಗಿ ನಮ್ಮ ಯಲಿಯೂರು ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ 12ಕ್ಕೆ 12 ಜನನ ಅಭ್ಯರ್ಥಿಗಳನ್ನ ನಮ್ಮ ಯಲಿಯೂರು, ಪ್ರಮುಖವಾಗಿ ನಮ್ಮ ಯಲಿಯೂರು ಗ್ರಾಮ ಹಾಗೂ ಮುಟ್ಬಾರ್ಲು, ತಮ್ಮೇನಹಳ್ಳಿ, ಬೊಮ್ಮನಹಳ್ಳಿ, ತಿಲ್ಲಹಳ್ಳಿ ಹಾಗೂ ಅಗ್ರಹಾರ ಇಷ್ಟು ಗ್ರಾಮದ ಸದಸ್ಯರು ಏನು ನಮ್ಮನ್ನು ಎಲ್ಲರನ್ನೂ ಒಂದು ಆಯ್ಕೆ ಮಾಡಿ ಸಹಕಾರ ಕೊಟ್ಟಿರೋದಕ್ಕೆ ನಾನು ಮೊದಲನೇದಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾವು ಇಲ್ಲಿ ಎಲ್ಲರೂ ಆಯ್ಕೆಯಾಗಿ ಬಂದಿದ್ದೀವಿ. ಬಂದಿರೋ ಪ್ರಯತ್ನದಲ್ಲಿ ನಾವು ಮಾಡಬೇಕಾಗಿರೋದು ಏನಂತಂದರೆ, ಒಂದು ಸೊಸೈಟಿಗೆ ಮಾದರಿ ಸೊಸೈಟಿನಾಗಿ ಅಭಿವೃದ್ಧಿಪಡಿಸಿ ಆ ಒಂದು ಸಂಘನ ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅನ್ನೋದೇ ನಮ್ಮದೊಂದು ಎಲ್ಲರದ್ದು ಪ್ರೇರಣೆ. ಅದರಲ್ಲಿ ನಮ್ಮ ಈ ದಿನ ಏನು ಸೊಸೈಟಿ ಸಂಘದಿಂದ ನಮ್ಮ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮುತ್ತಣ್ಣವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅವರು ಈ ಸಂಘನ ಒಂದು ಮಾದರಿಯಾಗಿ ನಡೆಸ್ಕೊಂಡು ನಮ್ಮ ಜೊತೆ ಇರ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಮುತ್ತಪ್ಪ ಕೆ ಮಾತನಾಡಿದ್ದಾರೆ.
ಮಾಡಿದರೆ ಸಂಬಂಧಪಟ್ಟಾಗೆ ಸೊಸೈಟಿ ಯಾವ ರೀತಿ ಅಭಿವೃದ್ಧಿ ಪಡಿಸ್ತೀರ ಅಂತ ಸಂಬಂಧಪಟ್ಟಾಗೆ ಹೇಳಿ ಸರ್.
ದಿನಾಂಕ 6/2/2025ರಂದು ನಡೆದ ಚುನಾವಣೆಯಲ್ಲಿ ನಮ್ಮ ಯಲಿಯೂರು ಗ್ರಾಮ, ಮಟ್ಬಾರ್ಲು, ಬೊಮ್ಮನಹಳ್ಳಿ, ಟಿ ಅಗ್ರಹಾರ, ತಮ್ಮೇನಹಳ್ಳಿ ಮತ್ತು ಎಸ್ತೆಲ್ಲಹಳ್ಳಿ ಗ್ರಾಮಗಳಿಂದ ಎಲ್ಲ ಸದಸ್ಯರು ನಮ್ಮ 12 ಜನ, ನಮ್ಮ ಗ್ರೂಪ್ ಏನಿತ್ತು 12 ಜನನು ಆ್ಯಕ್ಟ್ ಮಾಡಿದ್ದಾರೆ. ಈಗ ಎಲ್ಲ ನಾವೆಲ್ಲ 12 ಜನನು ಸೇರಿಕೊಂಡು ಸಂಘನ ಆದಷ್ಟು ಅಭಿವೃದ್ಧಿ, ನಮ್ಮ ಬಿದ್ಲೂರು ಸಂಘ ಯಾವ ಥರ ನಡೀತಾ ಇದೆಯೋ ಅದ್ರ ಥರ ನಾವು ಅಭಿವೃದ್ಧಿ ಪಡಿಸ್ಬೇಕು ಅಂತ ನಮ್ಮೆಲ್ಲ ಸದಸ್ಯರ ಸಹಕಾರ ಕೋರ್ಕೊಂಡು ನಾವು ಎಲ್ಲರೂ ಒಟ್ಟಿಗೆ ನಾವು ಸಂಘನ ಅಭಿವೃದ್ಧಿ ಪಡಿಸ್ತೀವಿ.
Thank you.
ನೂತನ ಉಪಾಧ್ಯಕ್ಷ ಭಾಗ್ಯಮ್ಮರವರು ಸಹ ಮಾತನಾಡಿದ್ದಾರೆ.
ಹೇಳಿ ಮೇಡಮ್.
ಎಲ್ಲರ ಸಹಕಾರದೊಂದಿಗೆ ನಾವು ಮುಂದುವರಿಸಬೇಕು ಅಂತ ನಮ್ಗೆ ಆಸೆ ಐತೆ. ಈ ಸ್ತ್ರೀ ಶಕ್ತಿ ಸಂಘಗಳವ್ರಿಗೂ ಎಲ್ಲನೂ ಇಲ್ಲಿ ಪ್ರಯತ್ನ ಪಡಿಸ್ಬೇಕು, ಅವರ ಅಭಿವೃದ್ಧಿಯಿಂದ ನಾವು ಮುಂದುವರಿಸ್ಬೇಕು ಅಂತ ನಮಗೂ ಆಸೆ ಐತೆ.
ಈಗ ಬಹುತೇಕರ ಬಾಯಲ್ಲಿ ಏನು ಬರ್ತಿದೆ, ಭಾಗ್ಯಮ್ಮನವ್ರು ಏನಾರ ಉಪಾಧ್ಯಕ್ಷ ಆದರೆ ಸೊಸೈಟಿ ಅಭಿವೃದ್ಧಿ ಆಗ್ತದೆ. ಉದಾಹರಣೆಗೆ ಏನು ಸ್ವಸಹಾಯ ಸಂಘದಲ್ಲಿ ಅಷ್ಟು ಪ್ರಗತಿ ಹೊಂದಿರೋ ಉದ್ದೇಶಕ್ಕೋಸ್ಕರ ಭಾಗ್ಯಮ್ಮನವ್ರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ರೀತಿ ಸೊಸೈಟಿಯಲ್ಲಿ ಏನು ಮಾಡಬೇಕು ಅಂತಿದ್ದೀರಿ?
ಚೇಂಜಸ್ ಕೇಳೋಣ ಅಂತ, ಜನಗಳ ಅಭಿವೃದ್ಧಿ, ಜನಗಳ ಅಭಿಪ್ರಾಯ ಕೇಳಿಬಿಟ್ಟು ಚೇಂಜಸ್ ನಾವು ತರಬೇಕು ಅಂತ ನಮ್ಮ ಆಸೆ. ಜನ ಏನು ಇಷ್ಟಪಡ್ತಾರೋ ಅದರಂತೆ ನಾವು ಹೋಗ್ಬೇಕು. ಸ್ತ್ರೀ ಶಕ್ತಿ ಸಂಘಗಳವ್ರಿಗೂ ಎಲ್ಲನೂ ಇಲ್ಲಿ ಪ್ರಯತ್ನ ಪಡಿಸ್ಬೇಕು, ಅವರ ಅಭಿವೃದ್ಧಿಯಿಂದ ನಾವು ಮುಂದುವರಿಸ್ಬೇಕು ಅಂತ ನಮಗೂ ಆಸೆ ಐತೆ.
ಈಗ ಬಹುತೇಕರ ಬಾಯಲ್ಲಿ ಏನು ಬರ್ತಿದೆ, ಭಾಗ್ಯಮ್ಮನವ್ರು ಏನಾರ ಉಪಾಧ್ಯಕ್ಷ ಆದರೆ ಸೊಸೈಟಿ ಅಭಿವೃದ್ಧಿ ಆಗ್ತದೆ. ಉದಾಹರಣೆಗೆ ಏನು ಸ್ವಸಹಾಯ ಸಂಘದಲ್ಲಿ ಅಷ್ಟು ಪ್ರಗತಿ ಹೊಂದಿರೋ ಉದ್ದೇಶಕ್ಕೋಸ್ಕರ ಭಾಗ್ಯಮ್ಮನವ್ರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ರೀತಿ ಸೊಸೈಟಿಯಲ್ಲಿ ಏನು ಮಾಡಬೇಕು ಅಂತಿದ್ದೀರಿ?
ಚೇಂಜಸ್ ಕೇಳೋಣ ಅಂತ, ಜನಗಳ ಅಭಿವೃದ್ಧಿ, ಜನಗಳ ಅಭಿಪ್ರಾಯ ಕೇಳಿಬಿಟ್ಟು ಚೇಂಜಸ್ ನಾವು ತರಬೇಕು ಅಂತ ನಮ್ಮ ಆಸೆ. ಜನ ಏನು ಇಷ್ಟಪಡ್ತಾರೋ ಅದರಂತೆ ನಾವು ಹೋಗ್ಬೇಕು.
ಭಾಗ್ಯಪ್ಪನವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ದಿನಾಂಕ 6/2/25ರಂದು ನಡೆದ ಚುನಾವಣೆಯಲ್ಲಿ NDA ಮೈತ್ರಿಕೂಟದಿಂದ 12ಕ್ಕೆ 12 ಜನನು ಗೆದ್ದಿದ್ರು. ಅದನ್ನು ಆ ಗೆದ್ದಿದ್ದಂತ ಇವತ್ತು ಅಧ್ಯಕ್ಷರ ಚುನಾವಣೆಯಲ್ಲಿ ಚುನಾಯಿತರಾಗಿದ್ದಾರೆ, ಅಧ್ಯಕ್ಷ ಉಪಾಧ್ಯಕ್ಷರಾಗಿ. ನಮ್ಮ ಸಂಘನ ಒಂದು ಒಳ್ಳೆ ದಾರಿಲಿ ತಗೊಂಡು ಹೋಗ್ತಾರೆ. ಒಳ್ಳೆ ಮಾರ್ಗದರ್ಶಕರಾಗಿ, ಒಳ್ಳೆ ಹಿತೈಷಿಗಳಾಗಿ ಮುತ್ತಣ್ಣವರು ಆಯ್ಕೆ ಆಗಿದ್ದಾರೆ. ಇವತ್ತು ಅವರು ಒಂದು AEE ಆಗಿ ಏನು EE ಆಗಿ ಏನು ಕೆಲಸ ಮಾಡಿದ್ರು, ಅಲ್ಲಿ ಪಾರದರ್ಶಕವಾಗಿ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಹೆಸರು ಗಳಿಸಿದ್ರು ನಮ್ಮೂರಿಗೆ. ಈ ಒಂದು ಹಾದಿಲೇನೆ ನಮ್ಮ ಸಂಘನ ತಗೊಂಡೋಗ್ತಾರೆ ಒಳ್ಳೆ ಯಶಸ್ಸಿನ ದಾರಿಗೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅವ್ರಿಗೆಲ್ಲರಿಗೂ ನಮ್ಮ ಮುಖಂಡರಾಗ್ಬೋದು ಮತ್ತು ಡೈರೆಕ್ಟರ್ಗಳಾಗ್ಬೋದು, ಸಹಕಾರ ಕೊಟ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತ ನಮ್ಮ ಒಂದು ಅಭಿಲಾಷೆ.
ಈ ಸಂದರ್ಭದಲ್ಲಿ ದೇವನಹಳ್ಳಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಹನುಮಪ್ಪ, ಬಿಜೆಪಿ ಮುಖಂಡರಾದ ಯಲಿಯೂರು ಆನಂದಗೌಡ, ಜೆಡಿಎಸ್ ಹೋಬಳಿ ಅಧ್ಯಕ್ಷ ದೇವನಾಯಕಹಳ್ಳಿ ವೆಂಕಟೇಶ್, ಯಲಿಯೂರು ಪಂಚಾಯಿತಿ ಅಧ್ಯಕ್ಷೆ ಆಂಜಿನಮ್ಮ, ತಾಲೂಕು ಸೊಸೈಟಿ ನಿರ್ದೇಶಕ ಚಂದ್ರಶೇಖರ್, ಡೈರಿ ಅಧ್ಯಕ್ಷ ರಘುವೀರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪವಿತ್ರ ಸೋಮಶೇಖರ್, ನೇತ್ರಾವತಿ ಮಂಜುನಾಥ್, ರೂಪಾ ಚಿಕ್ಕಣ್ಣ, ಜೆಡಿಎಸ್ ಮುಖಂಡರಾದ ಯಲಿಯೂರು ಚಿಕ್ಕಣ್ಣ, ಜೆಸಿಬಿ ವೈಬಿ ಮುನಿರಾಜು, ಭಾಗ್ಯಮ್ಮ, ಶಿವಕುಮಾರ್ ಮುಟ್ಟಬರ್ಲು, ಪ್ರಕಾಶ್, ಹರೀಶ್, ತ್ಯಾಗರಾಜು, ಭರತ್, ವಕೀಲರಾದ ಹನುಮಗೌಡ, ಅಗ್ರಹಾರ ಮಂಜುನಾಥ್, ತೆಲ್ಲಹಳ್ಳಿ ಶ್ರೀನಿವಾಸ ಮೂರ್ತಿ, ಬೊಮ್ಮನಹಳ್ಳಿ ನಾರಾಯಣಸ್ವಾಮಿ, ದೊಡ್ಡಣ್ಣ ನಾರಾಯಣಸ್ವಾಮಿ, ಮೂರ್ತಿ ಆಂಜಿನಪ್ಪ, ಪ್ರಕಾಶ್ ಸೇರಿದಂತೆ ಸಂಘದ ಷೇರುದಾರರು ಹಾಜರಿದ್ದರು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.